ಪ್ರಿಯ ವೀಕ್ಷಕರೇ, ನಮ್ಮದೊಂದು ಸಣ್ಣ ಪ್ರಯತ್ನ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವುದು ವರಪ್ರದಾಯಕ ಶ್ರೀ ಶನೇಶ್ವರ ಸ್ವಾಮಿ, ಶ್ರೀ ಭದ್ರಕಾಳಿ ಮತ್ತು ಮಹಾದುರ್ಗ ಹಾಗೂ ವೀರ ಚೌಡೇಶ್ವರಿ ದೇವತಾ ಶಕ್ತಿಪೀಠ ಭಕ್ತರಹಳ್ಳಿ. ಇಲ್ಲಿ ಪರಮಪೂಜ್ಯ ಧರ್ಮದರ್ಶಿಗಳೂ ಹಾಗೂ ಗುರುಗಳೂ ಆದ ಶ್ರೀ ಮುನಿಯಲ್ಲಪ್ಪನವರು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಬಗೆಹರಿಸಿಕೊಡುತ್ತಾರೆ. ಒಮ್ಮೆ ಈ ಶಕ್ತಿಪೀಠಕ್ಕೆ ಭೇಟಿ ಕೊಡಿ. ಈ ಶಕ್ತಿಪೀಠ ಇರುವುದು ಭಕ್ತರಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಏನು ನಿಮ್ಮ ಹೆಸರು ಅಮ್ಮ? ಇವ್ರದ್ದು ಸುಕನ್ಯಾ ವೆಂಕಟೇಶನ್ನವ್ರದ್ದು ತುಂಬ ಸಾಲಬಾಧೆಯಿಂದ ಅಳ್ತಾ ಇದ್ದಾರೆ. ಏನು ದೋಷ ಇದೆಯೋ ಇಲ್ಲೋ ನಿನಗೆ ಗೊತ್ತಾಗಬೇಕಮ್ಮ. ಹಂಗಾಗಿ ಅವ್ರು ಪರಿಹಾರಕ್ಕೆ ಬಂದಿದ್ದಾರೆ. ಇವ್ರಿಗೇನಾದರೂ ಯಾರಾದರೂ ಕೆಡಕ ದೋಷಗಳು ಮಾಡಿದ್ದೇ ಆದರೆ, ಅಥವಾ ಯಾವುದೇ ಒಂದು ಪಿತೃದೋಷ ಆಗ್ಬಹುದು, ಸರ್ಪದೋಷ ಆಗ್ಬೋದು, ಮನೆ ಕಡೆ ಯಾವುದೇ ದೋಷ ಇದ್ರೆ ಎಡಗಡೆ ಬಾಮ್ಮ.
ಕುಡಿತ ದೋಷ ಆಗಿದೆ. ಅದು ಮನೆ ಒಬ್ಬರು ಮಾತ್ರ ಬಿಟ್ಟು ಯಾರು ಇಲ್ಲ ಅಂತ ನಮ್ಮ ಮನೆಯಲ್ಲಿ ತಮ್ಮ ನಾನಿರೋದು ಜೊತೆಗೆ ನಮ್ಮ ತಮ್ಮ ಇರೋದು.
ಯಾರ ಮನೆಯಲ್ಲಿ?
ಅದು ಮನೆ ಕಡೆ ಏನಾದ್ರು ಪರಿಹಾರ ಮಾಡಿದ್ದಾರೆ.
ಅಮ್ಮ, ನಾಗರಾಜನವರು ಬಂದಿದ್ದಾರೆ. ಮನೆ ಕಡೆ ಹೊಂದಾಣಿಕೆ ಇಲ್ಲ, ಒಬ್ರಲ್ಲಿ ಒಬ್ರಿಲ್ಲ, ತುಂಬಾ ತೊಂದರೆ ಆಗಿದೆ. ಕುಡಿತ ಚಟಕ್ಕೆ ಬಲಿಯಾಗಿದ್ದಾರೆ, ಮತ್ತೆ ಮಾನಸಿಕವಾದ ನೋವುಗಳಿದಾವೆ ಅಂತ ಹೇಳ್ತಾ ಇದ್ದಾರೆ. ಮನೆ ಕಡೆ ಏನಾದರೂ ಕೆಡಕ ದೋಷಗಳಿಂದ ತೊಂದರೆ ಆಗಿದೆಯಾ ಅಥವಾ ಬೇರೆ ದೋಷಗಳಿಂದ ತೊಂದರೆ ಆಗಿದೆಯಾ ತೋರಿಸ್ಕೊಡ್ಬೇಕಮ್ಮ. ಯಾವುದು ದೋಷ ಇಲ್ಲ ಅಂದ್ರೆ ಬಲಗಡೆ ಬಂದು ಆಶೀರ್ವಾದ ಮಾಡಿ ಇವ್ರಿಗೆ ಅನುಗ್ರಹ ಮಾಡ್ಬೇಕಮ್ಮ. ಕೆಡಕ ದೋಷಗಳಾಗಿದ್ರೆ ಎಡಗಡೆ ಬರ್ಬೇಕು ತಾಯಿ.
ಕೆಟಕ ದೋಷ ಆಗಿದೆಯೇನಾ? ಇನ್ನೇನಾದ್ರು ಕೇಳಬೇಕಾ? ಪರಿಹಾರ ಮಾಡ್ಕೊಳ್ಳಿ, ಮಾತಾಡ್ಬೇಕು.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ಯಾವ ಊರಿಂದ ಅಣ್ಣ ಬಂದಿರೋದು ನೀವು?
ನಾವು ಹೊಸಕೋಟೆ ಹತ್ರ ದೊಡ್ಡನಲ್ಲೂರಡಿ ಅಂತ.
ಅಣ್ಣ ನೀವು ಇಲ್ಲಿ ಫಸ್ಟ್ ಟೈಮ್ ಬಂದಿರೋದು?
ಇದು ಮೂರನೇ ವಾರ.
ಮೂರನೇ ವಾರ ಬಂದಿರೋದಾ?
ಮೂರನೇ ವಾರ.
ಅಣ್ಣ ನೀವು ಪ್ರಕೃತವಾಗಿ ಇಲ್ಲಿ ಬಂದಾಗ ಇಲ್ಲಿ ಏನಂತ ಹೇಳಿದ್ರು ಗುರುಗಳು? ನೀವೇನೇನು ಮಾಡಿದ್ರಿ ಇಲ್ಲಿ?
ನಾವು ಫಸ್ಟ್ನೇ ವಾರ ಇಲ್ಲಿಗೆ ಬರಬೇಕಾದ್ರೆ ಒಂದು ಸಾರಿ ಬಂದರೆ ಸ್ವಾಮಿಗಳು ಅವತ್ತು ಎಲ್ಲೋ ಹಾಸ್ಪಿಟ್ಲ್ಗೆ ಹೊರಟ್ಬಿಟ್ಟಿದ್ರು, ಸಿಗಲಿಲ್ಲ. ಆಮೇಲೆ ಎರಡನೇ ಟೈಮು ಬರೋಕ್ಕೆ ನನಗೆ ದಾರಿ ತೋರಿಸಿಲ್ಲ, ಯಾಕೆ ಬರೋ ಎಲ್ಲಿ ಹೋಗೋದು ಬೇಡ, ಇನ್ನಿಷ್ಟೇ ಜೀವನ ಅಂದ್ಬಿಟ್ಟು ಕೊನೆ ಹಂತಕ್ಕೆ ನಾನು ತಲುಪಿಬಿಟ್ಟಿದ್ದೆ. ಆದರೆ ಆಮೇಲೆ ಗಟ್ಟಿ ಧೈರ್ಯ ಮಾಡಿಕೊಂಡು ಒಂದು ದಿವಸ ಏನು ಮಾಡಿದೆ, ಶುಕ್ರವಾರ ಬಂದೆ ಇಲ್ಲಿಗೆ. ಬಂದು ನನ್ನ ಪ್ರಾಬ್ಲಮ್ ಏನಿದೆ, ಮನೆ ಕಡೆ ವಿಪರೀತ ತೊಂದರೆ ಆಗಿತ್ತು, ನಂಗೆ ಜೀವನನೇ ಬೇಡ, ಇಷ್ಟೇ ಲಾಸ್ಟು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೆ. ಕೊನೆ ಒಂದು ಸಾರಿ ಹೋಗ್ಬಿಟ್ಟು ಬಂದ್ಬಿಡೋಣ ಇಲ್ಲಿಗೆ, ನೋಡೋಣ ಆಗಲಿ ಅಂತ ಹೇಳ್ಬಿಟ್ಟು ಬಂದೆ. ಬಂದು ಸ್ವಾಮಿ ಗುರುಗೆ ಕೇಳಿದಾಗ ಅಮ್ಮನ ಹತ್ರ ಪ್ರಶ್ನೆ ಇಟ್ಟು ಅದನ್ನು ತಾಯಿ ಕಡೆಯಿಂದ ವಾಗ್ದಾನ ಮಾಡಿಕೊಟ್ರು. ಅದ್ರ ಪ್ರಕಾರನೇ ಹೋಗಿ ನಾನು ಫಾಲೋ ಮಾಡಿದೆ, ಅದು ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಮತ್ತೆ ಎರಡನೇ ವಾರ ಬಂದೆ. ಬಂದು ಮತ್ತೆ ಅದು ಸ್ವಲ್ಪ ರಿಸ್ಕ್ ಇತ್ತು, ಆಮೇಲೆ ಹೇಳಿರು ಕ್ಲಿಯರ್ ಆಗುತ್ತೆ ಹೋಗು ಅಂತ ಹೇಳ್ಬಿಟ್ಟು. ಅದೇ ರೀತಿ ಆಯ್ತದು. ಈಗ ಮೂರನೇ ವಾರ ಬಂದಿದ್ದೀರಿ.
ಅಂದರೆ ನೀವು ಬಂದು ಎರಡೇ ವಾರಕ್ಕೆ ನಿಮಗೆ ಸಮಸ್ಯೆ ಕ್ಲಿಯರ್ ಆಗಿದೆ.
ಸಮಸ್ಯೆ 100% ಕ್ಲಿಯರ್ ಆಯಿತು.
ನೀವು ಬಂದು ಈ ಥರ ಸಂಕಲ್ಪ ಸಿದ್ಧಿ ಕಲಶ ಕಟ್ಟಿದ್ರಾ?
ಕಟ್ಟಿದ್ರಿ ಸ್ವಾಮಿ, 2 ವಾರ ಕಟ್ಟು, ಮೂರನೇ ವಾರ ಕಟ್ಟಿ.
ಎಷ್ಟು ವಾರ ಬಂದಿದ್ದು, ಎಷ್ಟು ವಾರ ಬಂದು ಸಂಕಲ್ಪ ಸಿದ್ಧಿ ಕಲಶ ಕಟ್ಟಿದ್ರಿ?
ಇದು ಮೂರನೇ ವಾರ ಸ್ವಾಮಿ, 2 ವಾರ ಕಟ್ಟಿ ಮೂರನೇ ಕಟ್ಟಿ ಆಗಿದೆ.
ಅಂದರೆ 2 ವಾರ ಕಟ್ಟಿದ್ದೀರಿ. 2 ವಾರ ಕಟ್ಟಿ ನಿಮ್ಮ ಕೆಲಸಗಳೆಲ್ಲ ಆಗಿದೆ. ಅಣ್ಣ ಏನೇನು ಕೆಲಸ ಅಂದರೆ ಏನೇನು ಕೆಲಸ ಆಗಿದೆ ನಿಮ್ಗೆ ಇಲ್ಲಿ ಬಂದಮೇಲೆ? ನೀವೇನು ಕೇಳ್ಕೊಂಡಿದ್ದೀರಿ, ಏನು ಕೆಲಸ ಆಗಿದೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಮಗಂದೇನೋ ಒಂಚೂರು ಪ್ರಾಬ್ಲಮ್ ಆಗಿ ಅದು ಹೇಳ್ಕೊಳ್ಳೋಂಥ ವಿಚಾರ ಅಲ್ಲ, ಜಾಸ್ತಿ ಪ್ರಾಬ್ಲಮಲ್ಲಿ ಸಿಕ್ಕಾಕ್ಕೊಂಡಿದ್ದ.
ಇರಲಿ ಇರಲಿ.
ಅದನ್ನ ಸ್ವಾಮಿಗಳ ಹತ್ರ ನಾವು ಮೌನವಾಗಿ ಹೇಳಿರಿ, ಈ ಥರ ಆಗಿದೆ ಮಗನ ಬಗ್ಗೆ ಅಂದ್ಬಿಟ್ಟು. ಸರಿ ಆಯಿತು, ಅಮ್ಮ ಹತ್ರ ಪ್ರಶ್ನೆ ಇಟ್ಟು ನಾವು ಇದು ಮಾಡೋಣ ಅಂತ ಅಮ್ಮ ತಾಯಿ ಹತ್ರ ಪ್ರಶ್ನೆ ಇಟ್ಟಾಗ ತಾಯಿ ಬಲಕಡೆ ಬಂದು ಹೇಳ್ತು ನಮಗೆ, ಒಳ್ಳೇದಾಗುತ್ತೆ, ನೀವೇನು ಅಂದ್ಕೊಂಡಿದ್ದೀರೋ ಅದು ನಡೀತೆ ಹೋಗಿ ಅಂತ ಹೇಳ್ಬಿಟ್ಟು. ಅದೇ ಪ್ರಕಾರ ನಡೀತು.
ತುಂಬ ಖುಷಿಯಾಗಿದ್ದೀರಿ ಸರ್ ನೀವು.
ನಾವು ಹೇಳ್ಬೇಕಂತಂದರೆ, ನಾವು ಎರಡನೇ ವಾರ ಇಲ್ಲಿಗೆ ದೇವಸ್ಥಾನಕ್ಕೆ ಬರ್ತೀರೋ ಇಲ್ಲ, ನಮ್ಮ ಜೀವನ ಇಷ್ಟೇ ಅಂತ ಅಂದ್ಕೊಂಬಿಟ್ಟಿದ್ವಿ.
ಅಳಬೇಡಿ ಅಳಬೇಡಿ.
ಮುಂದೆ ನೀವು ಬರೋಂಥ ಜನಕ್ಕೆ ಏನಂತ ಹೇಳ್ತೀರಿ ಸರ್ ನೀವು? ಯಾಕಂದ್ರೆ ಅನುಕೂಲ ಪಡ್ಕೊಂಡಿರಲ್ಲ ನೀವು. ಇದೇ ನಿಮ್ಮ ಥರನೇ ಸಾಕಷ್ಟು ಜನ ತುಂಬ ನರಳ್ತಾ ಇದ್ದಾರೆ ಔಟ್ ಹೊರಗಡೆ. ಬರೋಂಥ ಜನಕ್ಕೆ ಏನಂತ ಹೇಳ್ತೀರಿ ನೀವು?
ಯಾರೇ ಬರಲಿ ಕ್ಷೇತ್ರಕ್ಕೆ ಭಕ್ತಿಯಿಂದ ತಾಳ್ಮೆಯಿಂದ ಸ್ವಲ್ಪ ತಾಯಿನ ಬೇಡಿಕೊಂಡು, ಆದಷ್ಟು ತಾಳ್ಮೆಯಿಂದ ಏನು ತಾಯಿನ ಬೇಡ್ಕೊತೀರೋ ಅದು 100% ನೆರವೇರುತ್ತೆ.
ತುಂಬ ಧನ್ಯವಾದಗಳು ಸರ್, ಚೆನ್ನಾಗಿ ತಿಳಿಸ್ಕೊಟ್ರಿ ಈ ಕ್ಷೇತ್ರ ಬಗ್ಗೆ.
ಧನ್ಯವಾದ.
ನಿಮಗೆ ದೇವ್ರು ಒಳ್ಳೇದು ಮಾಡಲಿ.